ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Shreyas M P from Shreyas lifestyle. ಇವತ್ತಿನ ಟಾಪಿಕ್ ಹೇಳೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಡೆ ಹೋಗ್ಬಿಡೋಣ.
Помни имена, летите номера, я помню только пин-код.
ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ COPYRIGHT STRIKE ಬಗ್ಗೆ ಹೇಳ್ತಿದ್ದೀನಿ. ಹೋದ ವಿಡಿಯೋದಲ್ಲಿ ನಾನು COPYRIGHT CLAIM ಬಗ್ಗೆ ಹೇಳಿದೆ. COPYRIGHT CLAIM ಅಂದರೆ ಸುಮಾರು ಜನಕ್ಕೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ಸಲ COPYRIGHT STRIKE ಬಗ್ಗೆ ಹೇಳ್ತಾ ಇದ್ದೀನಿ. COPYRIGHT STRIKE ಅಂದರೆ ಏನು, ಬಂದರೆ ಏನಾಗುತ್ತೆ ಅನ್ನೋ ಬಗ್ಗೆ ಹೇಳ್ತೀನಿ. ಯೂಟ್ಯೂಬಲ್ಲಿ ಮೊದಲು ಹೇಳ್ದಂಗೆ ಇವಾಗಲೂ ಹೇಳ್ತಿದ್ದೀನಿ, ಯೂಟ್ಯೂಬಲ್ಲಿ ಅದರದ್ದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಯಾವ್ದ್ಯಾವ್ದಪ್ಪ ಮೂರು ರೂಲ್ಸು ನೀವು ದಾಟಿದ್ರೆ ನಿಮ್ಮ ಚಾನಲ್ಲು ಹೊಗೆ ಅಂತಲೇ ಹೇಳ್ಬೋದು. ಆ ಮೊದಲನೇ ರೂಲ್ಸು COPYRIGHT CLAIM, ಅದೇನು ಬಿಡಿ, ಬೇಕಾದ್ರೆ ರಿಮೂವ್ ಮಾಡ್ಕೋಬೋದು. ಅದು ಕಾಪಿರೈಟ್ ಬಂದು COPYRIGHT CLAIM ಬಂದರೆ ಅದೇನು ತೊಂದರೆ ಆಗಲ್ಲ. ಇನ್ನೊಂದು COPYRIGHT STRIKE, community guideline strike ಅಂತ. ಇವೆರಡು COPYRIGHT STRIKE, cop ಕಮ್ಯುನಿ community guideline strike ಬಂದರೆ ನಿಮ್ಮ ಚಾನಲ್ ಅಂತೂ ಹೋಗೋ ಚಾನ್ಸಸ್ ತುಂಬ ಇದೆ. ಮೊದಲು ನಿಮಗೆ COPYRIGHT STRIKE ಬಗ್ಗೆ ಹೇಳ್ಬಿಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಗ್ಗೆ ಹೇಳ್ತೀನಿ. COPYRIGHT STRIKE ಅಂದರೆ ಏನು ಅಂತ ಫಸ್ಟ್ ನಿಮ್ಗೆ ಹೇಳ್ಬಿಡ್ತೀನಿ. COPYRIGHT STRIKE ಅಂದರೆ ಈಗ ರೀಸೆಂಟಾಗಿ ಯಾವುದಾದ್ರೂ ಒಂದು ಫಿಲಮು ರಿಲೀಸ್ ಆಗಿರುತ್ತೆ, ರಿಲೀಸ್ ಆಗಿರೋ ಫಿಲಮಲ್ಲಿ ಒಂದು ಸಾಂಗ್ ಇರುತ್ತೆ ಅಂದ್ಕೊಳ್ಳಿ. ಆ ಸಾಂಗ್ನ ಎತ್ತಿ ಏನು ಚೇಂಜ್ ಏನು ಮಾಡ್ದಂಗೆ ಅದನ್ನೇ ಅದನ್ನ ಎತ್ಕೊಂಡು ನೀವು ಹಾಕೊಂಡ್ರೆ COPYRIGHT STRIKE, ಆ ಒಂದು ಸಾಂಗ್ನ ಓನರ್ ಯಾರಿರ್ತಾರೆ ಅವರು COPYRIGHT STRIKEನ ನಿಮ್ಮ ಒಂದು ಚಾನಲ್ಗೆ ಕೊಡ್ತಾರೆ. COPYRIGHT STRIKE ಸುಮ್ಮ ಸುಮ್ಮನೆ ಬರೋದು ಚಾನ್ಸಸ್ ಇದೆ. ಬೇಕು ಅಂತ ಅಂದರೆ ಬೇಕು ಅಂದರೆ ನೀವು ರಿಯಲ್ ಆಗಿ COPYRIGHT STRIKE ಕೊಡೋರು ಇರ್ತಾರೆ. ಅದರಲ್ಲಿ ನೀವು ಕೇಸೆಲ್ಲ ಹಾಕ್ಬೋದು. ಸುಮ್ಮ ಸುಮ್ಮನೆ ಯಾರು ಕೊಡ್ತಾರಲ್ಲ ಅವ್ರ ಮೇಲೆ ನೀವು ಕೇಸೆಲ್ಲ ಹಾಕ್ಬೋದು. ನಿಮ್ಮ ಚಾನಲ್ಗೇನು ತೊಂದರೆ ಆಗಲ್ಲ, ಅವ್ರ ಚಾನಲ್ಗೂ ಏನೂ ತೊಂದರೆ ಆಗಲ್ಲ ಅನ್ಕೋತೀನಿ. ಅವ್ರ ಚಾನಲ್ಗೂ ಏನೂ ತೊಂದರೆ ಆಗಲ್ಲ, ಬಟ್ ಕೇಸೆಲ್ಲ ಹಾಕ್ಬೋದು ನೀವು. ಇಷ್ಟು ಗೊತ್ತಾಗಿದೆ ನಿಮಗೆ COPYRIGHT STRIKE ಅಂದರೆ ಏನು ಅಂತ. ಇದು ಬಂದರೆ ಏನಾಗುತ್ತೆ ಅದನ್ನೇ ಹೇಳ್ತಿದ್ದೀನಿ ಈಗ. ಇದಂತೂ ಬಂದರೆ ನಿಮ್ಮ ಒಂದು ಯಾರಿಗೆ ನೀ ಇನ್ನೂ ಒನ್ ಕೆ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ವಾಚ್ ವಾಚ್ ಟೈಮ್ ಯಾರು ಕಂಪ್ಲೀಟ್ ಮಾಡಿಲ್ಲ ನೋಡಿ, ಅಂಥವ್ರಿಗೆ ಈ ವಿಡಿಯೋ ಅಲ್ಲ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಯಾರು ಕಂಪ್ಲೀಟ್ ಮಾಡಿದ್ದಾರೆ, ಮಾನಿಟೈಸೇಷನ್ ಯಾರಿಗೆ ದುಡ್ಡು ಬರ್ತಾ ಇರುತ್ತೆ ಅವ್ರಿಗೆ ಮಾತ್ರ ತುಂಬಾ ಲಾಸ್ ಆಗುತ್ತೆ. ಏನಪ್ಪ ಅದು ಲಾಸ್ ಅಂದರೆ, ನೀವು ಮೂರು ಥರ ಕಮ್ಯುನಿಟಿ ಕಾಪ್ ಸಾರಿ COPYRIGHT STRIKEಲ್ಲೇ ಮೂರು ಥರ ರೂಲ್ಸ್ ಇದೆ. ಅದು ಯಾವುದಪ್ಪ ಅಂದರೆ, ನೀವು ಫಸ್ಟಲ್ಲಿ ನೀವು ಸಿಗಾಕೊಂಡ್ರೆ ಬಿಟ್ಬಿಟ್ಟು ನೈಂಟಿ ಡೇಸು ಫಸ್ಟ್ ಟೈಮ್ ನೀವು ಸಿಗಾಕೊಂಡ್ರೆ ನೈಂಟಿ ಡೇಸು ಅದೊಂದು ಸ್ಟ್ರೈಕು ನಿಮ್ಮ ಚಾನಲಲ್ಲಿ ಇರುತ್ತೆ, ಅದು ಹೋಗಲ್ಲ. ಮತ್ತು ಒಂದು ವಾರ ನೀವು ವಿಡಿಯೋ ಮಾಡೋಕ್ಕಾಗಲ್ಲ. ಇನ್ನು ಎರಡನೇ ಎರಡನೇದು ಅದೇ ಥರನೇ ನೈಂಟಿ ಡೇಸ್ ನೈಂಟಿ ಡೇಸ್ ಒಳಗಡೆ ನೀವು ಯಾವ್ದಾರ ಮತ್ತೆ ಸ್ಟ್ರೈಕ್ ಬಂತು ಅಂದರೆ ಎರಡು ವಾರ ನೀವು ವಿಡಿಯೋ ಮಾಡೋಕ್ಕಾಗಲ್ಲ.
ಅದು ನೈಂಟಿ ಡೇಸು ಇರುತ್ತೆ ಸ್ಟ್ರೈಕು. ಮತ್ತು ಮೂರನೇ ಸಲ ಏನಾದರೂ ಬಂದರೆ ನಿಮ್ಮ ಚಾನಲ್ ಹೊಗೆ ಒಂದು ವರ್ಷ ಒಂದು ವರ್ಷಕ್ಕಿಂತ ಮೇಲೇ ವೀಡಿಯೋ ಮಾಡೋಕ್ಕಾಗಲ್ಲ, ಹೊಗೆನೇ ಅಂತಲೇ ಅರ್ಥ. ಈ ಮೂರು ಆಪ್ಷನ್ಗಳಲ್ಲಿ ಒಂದು ಬೋನಸ್ ಕೊಟ್ಟಿದ್ದಾರೆ. ಒಂದು ಬೋನಸ್ ಯಾವುದಪ್ಪ ಅಂದರೆ, ಈಗ ನೀವು ಯಾವುದೋ ಏನೋ ತಪ್ಪು ಮಾಡಿ ಸಿಗಾಕೊಬಿಡ್ತೀರಾ ಅಂಥವ್ರಿಗೆ ಒಂದು ವಾರ್ನಿಂಗ್ ಕೊಡ್ತಾರೆ. ವಾರ್ನಿಂಗ್ ವಾರ್ನಿಂಗ್ ಆದಮೇಲೆ ಪಕ್ಕ ಅದೇ ನಿಮ್ಮ ಚಾನಲ್ ಹೊಗೆ ಅಂತಲೇ ಅರ್ಥ. ಅದಕ್ಕೋಸ್ಕರ ನೀವು ಕ್ಲೀನಾಗಿ ನೋಡಿಕೊಂಡು ವಿಡಿಯೋ ಮಾಡಿ ಆಯ್ತಲ್ವಾ. ಈ ಲಾಸ್ಟು ಮೂರನೇ ನಿಮ್ಮ ಚಾನಲ್ ಹೊಗೆ ಆಯ್ತಲ್ವಾ, ಹೊಗೆ ಆದಮೇಲೆ ನಿಮ್ಮ ಕತೆ ಮುಗೀತು. ನೀವು ಅಷ್ಟೆಲ್ಲ ಕಷ್ಟಪಟ್ಟಿರೋದು ಹೊಗೆ. ಅದಕ್ಕೋಸ್ಕರ ಯಾರು ಕೂಡ ಜ ಬೇರೆ ಬೇರೆ ಯಾವುದು ಫೋಟೋಸ್ ಎತ್ಕೊಂಡು ಬೇರೆ ಬೇರೆ ವೀಡಿಯೋಸು ಮತ್ತು ಮ್ಯೂಸಿಕ್ ಎತ್ಕೊಂಡು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ COPYRIGHT STRIKE ಕೊಡೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಎಲ್ಲೋ ಒಬ್ಬೊಬ್ಬರು ಕೊಡೋದಿಲ್ಲ, ಕೆಲವರು ಕೊಟ್ಬಿಡ್ತಾರೆ COPYRIGHT STRIKEನ. ಅದಕ್ಕೋಸ್ಕರನೇ ನೀವು ನಿಮ್ಮ ವಾಯ್ಸಲ್ಲೇ ವೀಡಿಯೋ ಮಾಡೋಕ್ಕೋಗಿ ಫೇಸಸ್ ತೋರಿಸ್ಕೊಂಡೇ ವೀಡಿಯೋ ಮಾಡಿ ಜಾಸ್ತಿ. ಮತ್ತು ಯಾವುದೇ ರೀತಿ ಅದು ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಚಾನಲ್ ಅಷ್ಟೊಂದು ಕಷ್ಟಪಟ್ಟು ನೀವು ಚಾನಲ್ನ ಬೆಳೆಸಿರ್ತೀರ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಮತ್ತು ಹೆಲ್ಪ್ ಆಗಿತ್ತು ಅಂತ ನಾನು ಅನ್ಕೋತೀನಿ. ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಬಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಸೆಟ್ಟಿಂಗ್ಸ್ ಎಲ್ಲ ಆನ್ ಮಾಡ್ಕೋತಾ ಇರಿ. Thank you, bye bye.